ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಮೊದ್ಲಿಗೆ ಎಲ್ಲರೂ ಕೂಡ ಪಾಯಸ ಕದ್ದಿರೋದು ತಿಂದಿರೋದು ಇವಳೆ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ಸುಮ್ನೆ ನೋಡ್ತಾ ಇರ್ತಾರೆ. ಆಗ ಅಯ್ಯೋ ಇದೇನಕ್ಕ ಹಿಂಗ್ ಹೇಳ್ತಾ ಇದೀಯ ಗಂಗಕ್ಕ, ನಾನ್ ತಿಂದಿಲ್ಲ ಅಂತ ಹೇಳಿದಾಗ ಮತ್ತೆ ಪಾಯಸದ ಬಟ್ಲು ನಿನ್ ಕೈಯಲ್ಲಿ ಇದೆ, ಪಾಯಸ ಇಲ್ಲ ಮತ್ತೆ ಯಾರೇ ತಿಂತಾರೆ ಅಂತ ಹೇಳಿದಾಗ ಪಾಯಸ ತಿಂದಿರೋದು ನಾನಲ್ಲ, ಆದ್ರೆ ತಿಂದಿರೋದು ಯಾರು ಅಂತ ನನ್ಗೆ ಗೊತ್ತು ಅಂತ ಹೇಳ್ತಾರೆ. ವೈಷ್ಣವ್ಗೆ ತುಂಬಾನೇ ಶಾಕ್ ಆಗುತ್ತೆ. ನನ್ನ ಹೆಸರು ಎಲ್ಲಿ ಹೇಳ್ಬಿಡ್ತಾರಪ್ಪ, ನಾನ್ ಬಂದಿರೋದೇನಾದ್ರೂ ನೋಡ್ಬಿಟ್ರ ಅಂತ ಹೇಳಿ ಭಯ ಬಿಡ್ಕೋತಾ ಇರ್ತಾನೆ. ಏನೋ ಪಾಯಸ ತಿಂದಿರೋದು ಯಾರು ಅಂತ ಗೊತ್ತಿರುತ್ತಾ, ಯಾರ್ ತಿಂತಾರೆ ಅದು ಇಷ್ಟು ಬೆಳಗ್ಗೆ ಅಂತ ಹೇಳಿದಾಗ ಅದು ಕಾವೇರಿ ಮೇಡಮ್, ನಾನು ಮಧ್ಯರಾತ್ರಿ ಪಾಯಸ ತಿನ್ಬೇಕು ಅಂತ ಬಂದಿದ್ದೇನೋ ನಿಜ, ಆದ್ರೆ ನಾನ್ ಬಂದು ತಿನ್ನೋಷ್ಟ್ರೊಳಗಡೆ ಈ ಬೌಲು ಖಾಲಿಯಾಗಿತ್ತು ಅಂತ ಹೇಳ್ತಾರೆ. ತಿನ್ನೋದೆಲ್ಲ ತಿನ್ಬಿಟ್ಟು ಕತೆ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ಕಣಕ್ಕ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಾನ್ ಕತೆ ಹೇಳ್ತಾ ಇಲ್ಲ, ನಾನ್ ತಿನ್ನಕ್ಕೆ ಅಂತಾನೆ ಬಂದೆ, ಆದ್ರೆ ಅಷ್ಟ್ರೊಳಗಡೆ ದೆವ್ವ ಎಲ್ಲ ತಿನ್ಕೊಂಡ್ಬಿಟ್ಟಿತ್ತು ಅಂತ ಹೇಳ್ತಾರೆ. ಏನು ದೆವ್ವನ ಅಂತ ಹೇಳಿದಾಗ, ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡ ಕಣೆ ಸುಬ್ಬಿ, ಈ ಮನೆಯಲ್ಲಿ ದೆವ್ವ ಎಲ್ಲೇ ಬರುತ್ತೆ ಅಂತ ಹೇಳಿ ರತಿ ಕೂಡ ಕೇಳ್ತಾರೆ. ಇಲ್ಲ ದೊಡ್ಡಮ್ಮರೇ, ನಿಜವಾಗ್ಲೂ ನಾನ್ ನೋಡ್ದೆ, ಪಾಯಸ ತಿನ್ನೋದಕ್ಕೆ ಅಂತ ಬಂದಾಗ ಜೋರ ಮಿಂಚು ಗುಡುಗು ಗಾಳಿ ಎಲ್ಲಾ ಬಿಸ್ತಿತ್ತ, ನಾನು ಈ ಕರ್ಟನ್ ಹಾಕಿಲ್ವಲ್ಲ ಅಂತ ಹಾಕೋದಕ್ ಹೋದೆ, ಅಷ್ಟರಲ್ಲಿ ಅಡ್ಗೆ ಮನೆಯಿಂದ ರಪ್ ಅಂತ ಸೌಂಡ್ ಕೇಳಿಸ್ತು. ಯಾರಪ್ಪ ಅಂತ ಬಂದ್ ನೋಡೋದಕ್ ಹೋದ್ರೆ ಆಲೆ ಹಾಲಲ್ಲಿ ನಿಂತ್ಕೊಂಡ್ಬಿಟ್ಟಿತ್ತು. ಅದ್ರ ನೆರಳು ನನಗ್ ಕಾಣಿಸ್ತು. ಅಷ್ಟಕ್ಕೆ ತಲೆ ಸುತ್ತಿ ಬಿದ್ದೋಗ್ಬಿಟ್ಟೆ. ಅಷ್ಟಲ್ಲಾಗ್ಲೇ ಆ ಪಾಯಸನ ದೆವ್ವ ತಿನ್ಕೊಂಡ್ ಹೋಗಿತ್ತು ಅಂತ ಹೇಳ್ತಾರೆ. ತಿನ್ನೋದೆಲ್ಲ ತಿಂದು ಈ ರೀತಿ ನಾಟಕ ಮಾಡ್ತಾ ಇದ್ದಾಳೆ. ಇದೆಲ್ಲ ಒಂದ್ ದೊಡ್ಡ ವಿಚಾರನ, ತಿಂದಿದ್ರೆ ತಿಂದಿರ್ತೀಯ, ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ? ಇಲ್ಲ ಕಾವೇರಮ್ಮ, ನಾನ್ ತಿಂದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ರಿಂಗ್ ಆಗುತ್ತೆ. ಯಾರು ಅಂತ ಹೇಳಿ ನೋಡೋದಕ್ಕೆ ಗಂಗಾ ಹೋಗ್ತಾಳೆ. ಎಲ್ರು ಕೂಡ ಅವಳ ಹಿಂದೆನೆ ಹೋಗ್ತಾರೆ. ವಿಧಿ ಮತ್ತೆ ಹುಡ್ಗ ಇಬ್ರು ಕೂಡ ಬಂದಿರ್ತಾರೆ. ಆಗ ವಿಧಿನ ನೋಡಿ ಎಲ್ರು ಕೂಡ ಖುಷಿ ಪಡ್ತಾ ಇರ್ತಾರೆ. ಆದ್ರೆ ಕಾವೇರಿ ಮಾತ್ರ ಕೋಪ ಮಾಡ್ಕೋತಾ ಇರ್ತಾಳೆ. ಇವ್ಳು ಯಾಕೆ ಇಲ್ಲಿಗೆ ಬಂದ್ಲು, ಇವ್ಳು ಬರ್ಬಾರ್ದು ಅಂತ ಹೇಳಿದೆ ಅಲ್ವಾ ಅಂತ ಹೇಳ್ದಾಗ, ಅಮ್ಮ ಯಾಕಮ್ಮ ಹೀಗೆಲ್ಲ ಹೇಳ್ತಾ ಇದೀಯಾ, ಅವಳು ಈ ಮನೆ ಮಗಳು ತಾನೆ, ಬರೋದ್ರಲ್ಲಿ ಏನ್ ತಪ್ಪಿದೆ ಅಂತ ಹೇಳಿದಾಗ, ನೋಡು ಪುಟ್ಟ, ಅವಳು ಅಷ್ಟು ಜನಗಳ ಮುಂದೆ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲಾನು ತೆಗ್ದು ಕಳ್ಸಿದಾಳೆ ಅಂತ ಅಂದ್ಮೇಲೆ ಅವಳು ಈ ಮನೆ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಏ ಗಂಗಾ, ನೀನ್ ಹೋಗಿ ಆರತಿ ತಟ್ಟೆ ತಗೊಂಬ ಅಂತ ಹೇಳ್ತಾಳೆ. ಗಂಗಾ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಸರಿ ಇರೋದಿಲ್ಲ. ಇವಳಿ ಮನೆಗ್ ಬರ್ಬಾರ್ದು ಅಂದ್ರೆ ಬರ್ಬಾರ್ದು ಅಷ್ಟೇ. ನಾನ್ ಡಿಸಿಷನ್ ಹೇಳಿದ್ದೀನಿ, ಅದನ್ನ ಮೀರಿ ಇವಳಿ ಮನೆ ಒಳಗಡೆ ಬರೋ ಹಾಗಿಲ್ಲ ಅಂತ ಹೇಳ್ತಾರೆ. ಕಾವೇರಿ ಆಗಿರೋದಾಗೋಗಿದೆ ಬಿಟ್ಬಿಡು ಅಂತ ಹೇಳಿದಾಗ, ಇಲ್ಲ ಕೃಷ್ಣ, ನನ್ ಮಗನ್ ಮರ್ಯಾದೆ ತೆಗ್ದು ನನ್ ಮರ್ಯಾದೆ ತೆಗ್ದು ನಾವ್ ಯಾರು ಬೇಡ ಅವನೇ ಬೇಕು ಅಂತ ಹೋಗಿದ್ಲು ತಾನೆ, ಮತ್ತೆ ಯಾಕೆ ಬಂದ್ಲು? ಒಂದೇ ದಿನಕ್ಕೆ ಇವಳ ಜೀವನ ಸಾಕಾಗೋಯ್ತಂತ ಅದಕ್ಕೆ ಬಂದ್ಬಿಟ್ಲಂತ ಅಂತ ಹೇಳಿ ಕೇಳ್ತಾರೆ. ಅಮ್ಮ ಏನಮ್ಮ ನೀನು ಮೊದಲನೇ ಸಲ ಮದ್ವೆ ಆಗಿ ಮನೆಗ್ ಬಂದಿದ್ದೀನಿ, ಅಟ್ಲೀಸ್ಟ್ ಮನೆ ಒಳಗಡೆ ಬಾ ಅಂತ ಕರೆಯೋದಕ್ಕಾದ್ರೂ ನಿನಗ್ ಮಾತ್ ಬರ್ತಾ ಇಲ್ವಾ ಅಂತ ಹೇಳಿದಾಗ, ನೋಡು ವಿಧಿ, ಯಾವತ್ ನೀನ್ ನಾವೆಲ್ಲ ಬೇಡ ಅಂತ ಬಿಟ್ಟು ಅವನ್ ಜೊತೆ ಹೋದ್ಯೋ ಅವತ್ತೇ ನನ್ಗೂ ಈ ಮನೆಗೂ ಇರೋ ಸಂಬಂಧ ಎಲ್ಲ ಮುಗ್ದೋಯ್ತು, ನೀನ್ ಈ ಮನೆ ಕಡೆಗೆ ಬರೋ ಹಾಗಿಲ್ಲ ಅಂತ ಹೇಳ್ತಾಳೆ. ಏನು ನಾನ್ ಈ ಮನೆಗೆ ಬರೋ ಹಾಗಿಲ್ವಾ, ಯಾಕೆ ಅಂತ ಹೇಳಿದಾಗ, ನೀನು ಇಷ್ಟೆಲ್ಲ ಮಾಡಿ ನಮ್ಗೆ ಅವಮಾನ ಮಾಡಿ ಹೋಗಿದ್ಯಲ್ಲ, ಅದಾದ್ಮೇಲೆ ಮತ್ತೆ ಯಾಕೆ ಬರ್ತೀಯಾ ಅಂತ ಹೇಳಿ ಕೇಳ್ತಾಳೆ. ಗೊತ್ತಾಯ್ತಮ್ಮ ಗೊತ್ತಾಯ್ತು, ನಿಂಗೆ ನಿನ್ ಮಗನೇ ಮುಖ್ಯ, ಈಗ್ಲೂ ಕೂಡ ಮಗಳ ಬಗ್ಗೆ ಯೋಚನೆ ಮಾಡುವಂತಹ ಟೈಮ್ ನಿಂಗಿಲ್ಲ. ಹೌದು ಕಣೆ ಹೌದು ಅಮ್ಮ, ಪ್ಲೀಸ್ ಅಮ್ಮ ಹಾಗೆಲ್ಲ ಮಾಡ್ಬೇಡ, ಆಗಿರೋದೇನೋ ಆಗೋಗಿದೆ, ಅವಳು ಇನ್ನೂ ಚಿಕ್ಕವಳಮ್ಮ, ಅಷ್ಟು ಗೊತ್ತಾಗಲ್ಲ ಪುಟ್ಟ, ಇದ್ರ ಬಗ್ಗೆ ಯಾರು ಏನು ಮಾತಾಡೋ ಅವಶ್ಯಕತೆ ಇಲ್ಲ, ಏ ನಡಿಯ ನೀನ್ ಆಚೆ ಅಂತ ಹೇಳಿ ಕತ್ತಿರ್ಕೊಂಡ್ ಬಂದು ಆಚೆ ತಳ್ಬಿಡ್ತಾಳೆ. ಇದಕ್ ತುಂಬಾನೇ ಕೋಪ ಬರುತ್ತೆ. ಅಮ್ಮ ನಾನ್ ಪೇಷನ್ಸ್ ನ ಚೆಕ್ ಮಾಡ್ಬೇಡ, ನಾನ್ ಸುಮ್ನೆ ಇರೋದಿಲ್ಲ. ಏನೇ ಮಾಡ್ತೀಯಾ, ಏನ್ ಮಾಡ್ತೀಯಾ? ಮದ್ವೆ ಆಗ್ಬೇಕಿದ್ರೆ ಚೆನ್ನಾಗಿತ್ತು, ಲವ್ ಮಾಡ್ಬೇಕಿದ್ರೆ ಚೆನ್ನಾಗಿತ್ತು, ಇವಾಗ ನಾವ್ ಬೇಕಾಗಿದ್ಯಾ? ನಮ್ಗೂ ನಿಮ್ಗೂ ಈ ಮನೆಗೂ ಯಾವ ಸಂಬಂಧನೂ ಇಲ್ಲ, ಎಲ್ಲಾದ್ರೂ ಹೋಗು ಅಂತ ಹೇಳಿ ಎಲ್ರೂನು ಮನೆ ಒಳಗಡೆ ಬನ್ನಿ ಅಂತ ಹೇಳಿ ಹೋಗ್ಬಿಡ್ತಾಳೆ. ಇಷ್ಟರಲ್ಲಿ ವಿಧಿಗೆ ತುಂಬಾನೇ ಕೋಪ ಬರುತ್ತೆ. ಸುಮ್ನೆ ಹಾಗೆ ನಿಂತ್ಕೊಂಡಿರ್ತಾಳೆ. ಎಲ್ರು ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಕಾವೇರಿ ಇಷ್ಟೊಂದು ಕಠೋರವಾಗಿ ನಿರ್ಧಾರ ತಗೋಬಾರದು ಕಣೆ ಅಂತ ಹೇಳಿ ಅಜ್ಜಿ ಹೇಳಿದ್ರು ಕೂಡ ಅವ್ರ ಮಾತನ್ನ ಕೇಳ್ದೆ, ಅಮ್ಮ ಇದ್ರಲ್ಲಿ ಯಾರು ಏನು ಮಾತಾಡೋದ್ ಬೇಕಾಗಿಲ್ಲ ಅಂತ ಹೇಳಿ ಸುಮ್ನಿರ್ಸ್ಬಿಡ್ತಾಳೆ. ಈ ಕಡೆ ಲಕ್ಷ್ಮಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ವೈಷ್ಣವ್ಗೆ ನನ್ ನೆನಪಿದೆ, ನನ್ ಬಗ್ಗೆ ಪ್ರೀತಿ ಇದೆ ಅಂತ ಹೇಳಿ. ಆದ್ರೆ ಕೀರ್ತಿ ಜೀವನ ನಾನು ಇಲ್ಲೇ ಇತ್ತು ಅಂತಂದ್ರೆ ಹೀಗೆ ಇರುತ್ತೆ, ಅವಳು ಬದಲಾಗೋದಕ್ಕೆ ಆಗೋದಿಲ್ಲ. ಅವಳು ಬದಲಾಗ್ಬೇಕು ಅಂತಂದ್ರೆ ನಾನು ಅವಳಿಂದ ದೂರ ಹೋಗ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಮನೆಯಿಂದ ಹೋಗ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಕೀರ್ತಿ ಹತ್ರ ಬಂದು ಕುತ್ಕೊಂಡು ಅವಳ ಜೊತೆ ಮಾತಾಡ್ತಾ ಇರ್ತಾಳೆ. ನಮ್ದು ನಿಮ್ದು ಜೀವನ ಶುರುವಾಗಿದ್ದು ವಿರೋಧ ದಿಕ್ಕಿನಿಂದ, ನಾನ್ ಯಾರು ನೀವ್ಯಾರೋ ಗೊತ್ತಿಲ್ಲ, ಇಬ್ರು ವಿರುದ್ಧವಾಗಿ ನಿಂತ್ಕೊಂಡಿದ್ವಿ. ಆದ್ರೆ ಇವತ್ತು ಇಬ್ರು ಜೊತೆಯಾಗಿ ನಿಂತಿದೀವಿ. ನಮ್ ಹಿಂದಿನ ದಿನಗಳು ಅಷ್ಟೇನೂ ಚೆನ್ನಾಗಿಲ್ಲ, ಆದ್ರೆ ಇವತ್ತಿನ ದಿನಗಳು ನೀವು ಚೆನ್ನಾಗಾಗ್ಬೇಕು, ಹುಷಾರಾಗ್ಬೇಕು ಅಂತಂದ್ರೆ ನಾನ್ ನಿಮ್ ಜೊತೆನಲ್ಲಿ ಇರಬಾರ್ದು. ಇವತ್ತು ನೀವು ನಾನು ನನ್ ಗಂಡ ಒಂದಾಗ್ಲಿ ಅಂತ ಹೇಳಿ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀರಾ, ಆದ್ರೆ ಹಿಂದಿನ ದಿನಗಳಲ್ಲಿ ನನ್ ಗಂಡನ ನನ್ನಿಂದ ಕಿತ್ಕೋಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರಿ. ಅವಾಗ ನನ್ಗೆ ನಿಮ್ ಮೇಲೆ ತುಂಬಾನೇ ಕೋಪ ಇತ್ತು. ಇವಾಗ ನೀವು ನನ್ಗೋಸ್ಕರ ಏನ್ ಬೇಕಿದ್ರು ಮಾಡ್ತೀರಾ, ನನ್ಗೋಸ್ಕರ ನನ್ ಖುಷಿಗೋಸ್ಕರ ಎಲ್ಲ ಏನಾದ್ರೂ ಮಾಡ್ತೀರಾ. ಆದ್ರೆ ನಾನ್ ನಿಮ್ ಜೊತೆಗಿತ್ತು ಅಂತಂದ್ರೆ ನಿಮ್ ಜೀವನ ಚೆನ್ನಾಗಿರೋದಿಲ್ಲ, ಇದ್ರಿಂದ ಯಾರಿಗೂ ಒಳ್ಳೇದಾಗೋದಿಲ್ಲ. ನಾನು ಎಲ್ಲೇ ಇದ್ರು ಕೂಡ ನಿಮ್ಗೆ ಒಳ್ಳೇದಾಗ್ಲಿ ಅನ್ನೋದನ್ನೇ ಬಯಸ್ತೀನಿ. ಎಲ್ಲಿದ್ರು ಕೂಡ ನಿಮ್ ಒಳ್ಳೇದನ್ನೇ ನಾನ್ ನೋಡ್ತಾ ಇರ್ತೀನಿ. ಏನೇ ಸಮಸ್ಯೆ ಆದ್ರೂ ನಾನ್ ನಿಮ್ ಜೊತೆ ನಿಂತ್ಕೋತೀನಿ. ಆದ್ರೆ ಇನ್ ಮುಂದೆ ನಾನ್ ನಿಮ್ ಜೊತೆಗೆ ಇರೋದಕ್ಕಾಗೋದಿಲ್ಲ. ನೀವಿದ್ದಾಗ ನಿಮ್ಗೆ ಹೇಳಿ ಖುಷಿಯಿಂದ ಹೋಗೋಣ ಅಂತ ಅನ್ಕೊಂಡೆ, ಆದ್ರೆ ನೀವ್ ಎಚ್ಚರ ಆಗಿದ್ರೆ ನನ್ನ ಹೋಗೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನಿಮ್ಮಿಂದ ಮುಚ್ಚುಮರೆ ಮಾಡ್ಕೊಂಡು ಈ ರೀತಿ ಹೋಗ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕೀರ್ತಿ ಅಂತ ಹೇಳಿ ಹಾಗೆ ಅವಳನ್ನ ನೋಡು ಬೇಜಾರ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಕೀರ್ತಿ ನೋಡಿದ್ರೆ ಅವಳು ಸೆರಗು ಇಟ್ಕೊಂಡು ಮಲ್ಕೊಂಡ್ಬಿಟ್ಟಿರ್ತಾಳೆ. ಕಿತ್ಕೊಳ್ಳೋದಕ್ಕೂ ಆಗದೆ ಬೇಜಾರ್ ಮಾಡ್ಕೊಂಡು ಎದ್ಬಿಡ್ತಾಳೆ ಅಂತ ಹೇಳಿ ನಿಧಾನವಾಗಿ ಅಲ್ಲೇ ಇರುವಂತ ಕತೆ ತಗೊಂಡು ಸೆರಗನ್ನ ಕಟ್ ಮಾಡ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. ಕಾರುಣ್ಯ ಕೂಡ ಮಲ್ಕೊಂಡಿರ್ತಾಳೆ. ಆಂಟಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಿಮ್ಗೆ ಹೇಳ್ದೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ವಿಧಿ ಕೂಡ ಮನೆಯವರನ್ನ ಎಲ್ಲ ಬೇಡ ಅಂತ ಅಂದ್ರು ಅಂತ ಹೇಳಿ ಇವತ್ ನಾನು ಏನ್ ಮಾಡ್ಕೋತೀನಿ ಅಂತ ನೋಡ್ತಾ ಇರು, ಇನ್ ಮುಂದೆ ಯಾವತ್ತೂ ನಿಮ್ಗೆ ನಿಮ್ ಮಗಳು ಸಿಗಲ್ಲ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಲಕ್ಷ್ಮಿ ಬೇಜಾರ್ ಮಾಡ್ಕೊಂಡು ಆಟೋ ಬುಕ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ವಿಧಿ ನೋಡಿದ್ರೆ ಕೋಪ ಮಾಡ್ಕೊಂಡು ಮನೆಯವರೆಲ್ಲರೂ ಆಚೆ ಹೋಗು ಅಂತ ಹೇಳಿದ್ರು ಅಂತ ಹೇಳಿ ಕೋಪ ಮಾಡ್ಕೊಂಡು ಬರ್ತಾ ಇರ್ತಾಳೆ. ವಿಧಿ ನಿನ್ ಮಾತ್ ಕೇಳು ವಿಧಿ, ಸುಮ್ನೆ ಈ ತರ ಡಿಸಿಷನ್ ಮಾಡ್ಬೇಡ, ಹೇಳ್ದೆ ಅಲ್ವಾ ಮನೆಯವ್ರಿಗೆ ಯಾರಿಗೂ ನಾವ್ ಬರೋದ್ ಇಷ್ಟ ಆಗಲ್ಲ ಅಂತ ಹೇಳಿ ನಮ್ಮನ್ನೇ ಬೇಡ ಅಂತಾರಲ್ವಾ, ಅವರಿಗೆಲ್ಲ ಈ ವಿಧಿ ಏನು ಅನ್ನೋದನ್ನ ತೋರಿಸ್ತೀನಿ, ನನ್ನನ್ನ ಬೇಡ ಅಂತ ತಳ್ಳಿರೋರ್ಗೆ ಇನ್ ಮುಂದೆ ಯಾವತ್ತೂ ಸಿಗಲ್ಲ, ಅವರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಬರ್ತಾ ಇರ್ತಾರೆ. ಲಕ್ಷ್ಮಿ ಇದನ್ನೆಲ್ಲ ನೋಡ್ತಾಳೆ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಹಾಗೆ ಅವಳ ಹಿಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ. ಅಷ್ಟೆಲ್ಲ ಅವಳು ಪಟ್ಪಟ ಅಂತ ಹೇಳಿ ಮುಂದೆ ಹೋಗ್ತಾಳೆ. ಹಾಗೆ ಬಂದು ಸ್ಟೋರ್ ರೂಮ್ ಅಲ್ಲಿ ಪೆಟ್ರೋಲ್ can ಇರ್ತದೆ, ಎಲ್ಲ ಮೈ ಮೇಲೆ ಹಾಕೊಂಡು ಬೆಂಕಿ ಹಚ್ಚೋದಕ್ಕೆ ಅಂತ ಹೇಳಿ ಕಡ್ಡಿನ ಹಾಕಿರ್ತಾ ಇರ್ತಾಳೆ. ಅಷ್ಟರಲ್ಲಿ ವಿಖ್ಯಾತ್, ವಿಧಿ ನೀನ್ ತಪ್ಪು ಮಾಡ್ತಾ ಇದೀಯ ವಿಧಿ, ಇದೆಲ್ಲ ಸರಿ ಇರೋದಿಲ್ಲ. ಇಲ್ಲ ನಾನ್ ಸರಿಯಾಗಿ ಮಾಡ್ತಾ ಇದ್ದೀನಿ, ಹುಟ್ಟಾಗಿಂದ ಇಲ್ಲಿವರೆಗೂ ನನ್ಗೆ ಯಾವುದೇ ರೀತಿ ಒಂದು ಯಾವ್ದೇ ಒಂದ್ ಸ್ಪೆಷಲ್ ದಿನ ಅನ್ನೋದು ಇಲ್ಲ, ನನ್ಗೋಸ್ಕರ ಯಾರು ಇದಾರೆ ಅನ್ನೋದು ಇಲ್ಲ. ಇವತ್ತು ನನ್ನ ಪರಿಸ್ಥಿತಿ ಸರಿ ಇಲ್ಲ ಅಂತ ಮನೆಗ್ ಬಂದ್ರೆ ನನ್ನ ಮನೆ ಒಳಗಡೆ ಬಿಟ್ಕೋದಿರ್ಲಿ, ಹೇಗಿದೆ ಅಂತಾನು ಕೇಳ್ದೆ ಮನೆಯಿಂದ ಆಚೆ ಹಾಕಿದ್ದಾರೆ. ಇವ್ರನ್ನೆಲ್ಲ ನಾನ್ ಸುಮ್ನೆ ಬಿಡಲ್ಲ ಅಂತ ಹೇಳಿ ಹಾಗೆ ಬೆಂಕಿ ಕಡೆಗೆ ಇರೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಬಂದು ಲಕ್ಷ್ಮಿ, ವಿಧಿ ಏನ್ ಮಾಡ್ತಾ ಇದೀಯ ಅಂತ ಹೇಳಿ ತಡಿತಾಳೆ. ನೀನ್ ಯಾಕ್ ಬಂದೆ? ಇವಾಗ ನೀನೊಬ್ಳು ನನ್ಗೆ ಬುದ್ಧಿ ಹೇಳೋದಕ್ಕೆ ಬಂದಿದ್ಯಾ? ನಿನ್ ಲೆಕ್ಚರ್ ಬೇರೆ ಬೇಕಾ? ಅವರೆಲ್ಲ ಮಾಡಿರೋದು ಸಾಲ್ದಾ ಅಂತ ಹೇಳಿದಾಗ, ವಿಧಿ ಏನ್ ಮಾಡೋದಕ್ಕೆ ಹೊರಟಿದ್ಯಾ ಅಂತ ಹೇಳಿದಾಗ, ಲಕ್ಷ್ಮಿಕ ನೋಡಿ ಮನೆಯವ್ರು ಯಾರು ಕೂಡ ಮನೆಗ್ ಸೇರಿಸ್ಕೊಳ್ಳಲ್ಲ ಅಂತ ಅಂದಿದ್ದಕ್ಕೆ ಇವಳು ಇಂಥ ಹುಚ್ಚುತನ ಮಾಡ್ತಾ ಇದ್ದಾಳೆ. ವಿಧಿ ನೋಡು, ಜೀವನ ಅನ್ನೋದು ಇಷ್ಟೇ ಅಲ್ಲ, ಮನೆಯವರೆಲ್ಲ ನಿನ್ನ ಬೇಡ ಅಂತ ಅಂದಿದ್ದಾರೆ ಅಂದ್ಮೇಲೆ ಅವ್ರ ಮುಂದೆ ನೀನು ಬದುಕಿ ತೋರ್ಸ್ಬೇಕು. ಅವ್ರಿಂದನೇ ನೀನ್ ಬದುಕಕ್ಕಾಗಲ್ಲ ಅಂತ ಹೇಳಿ ಈ ತರ ಹೇಳಿ ತರ ಮಾಡ್ಕೊಂಡ್ರೆ ಏನ್ ಮಾಡೋದಕ್ಕಾಗುತ್ತೆ? ನನ್ಗಾಗಿರೋಷ್ಟು ದೊಡ್ಡ ನೋವು ಸಂಕಟ ನಿನ್ಗೇನೂ ಆಗಿಲ್ಲ, ನಿನ್ಗೆ ಗಂಡ ಜೊತೆಗಿದ್ದಾರೆ. ಆದ್ರೆ ನನ್ಗೆ ಅಮ್ಮನ್ ಮಾತ್ ಕೇಳ್ಕೊಂಡು ಗಂಡನೇ ಬಿಟ್ಟೋಗಿದ್ದಾರೆ. ಅಂತದ್ರಲ್ಲೂ ನಾನ್ ಬದುಕ್ತಾ ಇದ್ದೀನಿ ಅಂತ ಅಂದ್ಮೇಲೆ ನೀನು ಸ್ವಲ್ಪ ಧೈರ್ಯವಾಗಿರ್ಬೇಕು. ಇಲ್ಲಿ ಯಾರ್ ಸರಿ ಯಾರ್ ತಪ್ಪು ಅನ್ನೋದನ್ನ ತಿಳ್ಕೊಂಡು ನೀನ್ ಹೇಗ್ ಬದುಕ್ಬೇಕು ಅನ್ನೋದನ್ನ ನೀನ್ ತಿಳ್ಕೊಬೇಕು. ಸುಮ್ನೆ ದುಡ್ಕಿ ನಿರ್ಧಾರ ಮಾಡ್ಬೇಡ ಅಂತ ಹೇಳ್ತಾಳೆ. ಆಗ ವಿಧಿ, ಅಕ್ಕ ಹೇಳ್ತಾ ಇರೋದು ಸರಿಯಾಗೇ ಇದೆ, ನೀನ್ ಫಸ್ಟ್ ಲೈಫ್ ಅಲ್ಲಿ ಹೇಗಿರ್ಬೇಕು ಅನ್ನೋದನ್ನ ಕಲ್ತ್ಕೋ. ಎಲ್ರು ನಮ್ಮನ್ನ ಬಿಟ್ರೆ ಏನಂತೆ, ನಾವಿಬ್ರು ಜೊತೆ ಆದ್ರೆ ಬದುಕ್ಬೋದಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ವಿಧಿ ಕೂಡ ಏನು ಮಾತಾಡ್ದೆ ಸುಮ್ನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ವೈಷ್ಣವ್ ವಿಧಿನ ಮನೆಯಿಂದ ಆಚೆ ಹಾಕಿದ್ದನ್ನ ನೆನಪಿಸ್ಕೊಂಡು ಬೇಜಾರ್ ಮಾಡ್ಕೋತಾ ಇರ್ತಾನೆ. ಮನೆಯವರೆಲ್ಲರೂ ಕೂಡ ಕಾವೇರಿ ಮೇಲೆ ಕೋಪ ಮಾಡ್ಕೊಂಡಿರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.